ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಭಿ ಸೀರಿಯಲ್ ಅಪ್ಡೇಟ್ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಇತ್ತ ಚಾರು ಮನೆಯಲ್ಲಿ ಮಲಗಿಕೊಂಡಾಗ ರಾಮಾಚಾರಿಯನ್ನು ರಾಜಿ ಮತ್ತು ಸಕ್ಸೇನಾ ಮತ್ತು ಮಾನ್ಯತಾ ಚಾಕುವಿನಿಂದ ಚುಚ್ಚಿ ಸಾಯಿಸಿದಂತೆ ಕನಸು ಬೀಳುತ್ತದೆ. ಆಗ ಚಾರು ಗಾಬರಿಯಿಂದ ರಾಮಾಚಾರಿ ಅಂತ ಜೋರಾಗಿ ಕೂಗುತ್ತಾ ಎದ್ದು ಕೂಡುತ್ತಾಳೆ. ಅವಳು ಕೂಗಿದ್ದನ್ನು ಕೇಳಿ ಅಜ್ಜಿ ಜಾನಕಿ ಮತ್ತು ಮುರಾರಿ ಓಡೋಡಿ ಬಂದು ಚಾರು ಏನಾಯಿತು ಅಂತ ಕೇಳುತ್ತಾರೆ. ಆ ಆಗ ಚಾರು ರಾಮಾಚಾರಿಯನ್ನು ಸಕ್ಸೇನಾ ನಮ್ಮಮ್ಮ ಮತ್ತು ರಾಜಿ ಎಲ್ಲರೂ ಕೂಡಿ ಚಾಕುವಿನಿಂದ ಚುಚ್ಚಿ ಸಾಯಿಸಿದಂತೆ ಕನಸು ಬಿತ್ತು. ಆ ರಾಜಿ ಒಳ್ಳೆಯವಳಲ್ಲ, ಕೆಟ್ಟವಳು ಅಂತ ಅಳುತ್ತಾ ಹೇಳುತ್ತಾಳೆ. ಆಗ ಜಾನಕಿ, ಅದು ಬರೀ ಕನಸು ತಾನೇ, ಅದು ನಿಜ ಆಗೋ ಆಗುತ್ತಾ ಹೆದರ್ಕೋತಾರ ಅಂತ ಹೇಳುತ್ತಾಳೆ. ಆಗ ಅಜ್ಜಿ, ನೀನು ಏನೋ ಯೋಚನೆಯಲ್ಲಿ ಮಲಗಿದೀಯ, ಅದಕ್ಕೆ ಈ ಥರ ಕೆಟ್ಟ ಕನಸು ಬಿದ್ದಿದೆ. ಈಗ ನೀನು ಯಾವುದೇ ಯೋಚನೆ ಮಾಡದೆ ಖುಷಿಯಾಗಿರಬೇಕು ಅಂತ ಹೇಳಿ ಚಾರುವಿಗೆ ಸಮಾಧಾನ ಮಾಡುತ್ತಾರೆ. ಇತ್ತ ರಾಮಾಚಾರಿ ಮತ್ತು ರಾಜಿ ಇಬ್ಬರು ಆ ಸಕ್ಸೇನಾ ಇರುವ ಫ್ಯಾಕ್ಟರಿ ಒಳಗೆ ಬರುತ್ತಾರೆ. ಆಗ ರಾಮಾಚಾರಿ, ಫ್ಯಾಕ್ಟ್ರಿ ಇಷ್ಟು ದೊಡ್ಡದಾಗಿದೆ, ಆ ಡಾಕ್ಯುಮೆಂಟ್ಗಳನ್ನು ಎಲ್ಲಿ ಅಂತ ಹುಡ್ಕೋಣ ಅಂತ ಹೇಳಿ, ಸರಿ ಇಲ್ಲೇ ಎಲ್ಲೋ ಇರುತ್ತೆ ಹುಡ್ಕೋಣ ಬನ್ನಿ ಅಂತ ಅಲ್ಲಿ ರಾಮಾಚಾರಿ ಡಾಕ್ಯುಮೆಂಟ್ ಹುಡುಕುತ್ತಿದ್ದಾಗ ಮರೆಯಲ್ಲಿ ನಿಂತ ಸಕ್ಸೇನಾ ಆತನಿಗೆ ಬಂದೂಕಿನಿಂದ ಗುಂಡು ಹಾಕಲು ಹೋಗುತ್ತಾನೆ. ಆಗ ಮರೆಯಲ್ಲಿ ನಿಂತ ರುಕ್ಕು, ನೀವು ಗುಂಡು ಹಾಕಬೇಡ್ರಿ, ಅವನನ್ನು ನಾನು ಸಾಯಿಸುತ್ತೇನೆ ಅಂತ ಸನ್ನೆ ಮಾಡುತ್ತಾಳೆ. ಆಗ ರಾಮಾಚಾರಿ, ರಾಜಿಯವರೇ ಡಾಕ್ಯುಮೆಂಟ್ ಸಿಕ್ಕಿಬಿಡ್ತು, ಬನ್ನಿ ಯಾರಿಗೂ ಗೊತ್ತಾಗದೆ ಹಾಗೆ ಹೋಗಿ ಬಿಡೋಣ ಅಂತ ಅಲ್ಲಿಂದ ಹೊರಡಲು ಪ್ರಯತ್ನಿಸುತ್ತಾನೆ. ಆಗ ಚಾರು ರಾಮಾಚಾರಿಗೆ ಫೋನ್ ಮಾಡಬೇಕೆಂದರೆ ಅವನು ಫೋನ್ ಮನೆಯಲ್ಲಿ ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ಮತ್ತೆ ರಾಜಿಗೆ ಫೋನ್ ಮಾಡಿದಾಗ ರಾಜಿ ಬೇಕಂತಲೇ ಫೋನ್ ಕಟ್ಟು ಮಾಡುತ್ತಾಳೆ. ಆಗ ರಾಮಾಚಾರಿ ಯಾರದು ಫೋನ್ ಮಾತಾಡಿ ಅಂತ ಹೇಳುತ್ತಾನೆ. ಆಗ ಅರ್ಜೆಂಟ್ ಏನಿಲ್ಲ ಸರ್, ಆಮೇಲೆ ಮಾತಾಡ್ತೀನಿ ಅಂತ ಹೇಳುತ್ತಾಳೆ. ಮತ್ತೆ ಚಾರು ರಾಜಿಗೆ ಫೋನ್ ಮಾಡುತ್ತಾಳೆ. ಆಗ ಸ್ವಿಚ್ ಆಫ್ ಅಂತ ಬರ್ತದೆ ಅಂತ ಗಾಬರಿಂದ ನನಗೇಕೋ ತುಂಬ ಭಯ ಆಗ್ತಿದೆ ಅಂತ ಹೇಳುತ್ತಾಳೆ. ಆಗ ಮುರಾರಿ, ರಾಜಿಯನ್ನು ಮನೆಗೆ ಕರೆದುಕೊಂಡು ಬಂದಿದ್ದು ನಿಮ್ಮದೇ ತಪ್ಪು, ಅವಳು ಒಳ್ಳೆಯವಳಲ್ಲ ಅಂತ ನನಗೆ ಅನುಮಾನ ಬಂದು ಹೇಳಿದಾಗ ಯಾರೂ ನನ್ನ ಮಾತನ್ನು ನಂಬಲಿಲ್ಲ. ಯಾವಾಗಲೂ ನೀವು ಹೀಗೆ ಎಲ್ಲರಿಗೂ ಒಳ್ಳೆಯದು ಮಾಡ್ತೀನಿ ಅಂತ ಹೇಳಿ ಸುಳಿಗೆ ಹೋಗಿ ಸಿಕ್ಕಾಕೋತೀರಾ, ಈಗ ಅವರನ್ನು ಎಲ್ಲಿ ಅಂತ ಹುಡುಕೋದು ಅಂತ ಹೇಳುತ್ತಾನೆ. ಆಗ ಅಜ್ಜಿ ಈಗ ಆಗಿದ್ದು ಹೇಳಿದರೆ ಏನು ಪ್ರಯೋಜನ, ಈಗ ಮುಂದೆ ಏನು ಮಾಡಬೇಕು ಅಂತ ಹೇಳಿ ಹೇಳುತ್ತಾಳೆ. ಇತ್ತ ರಾಮಾಚಾರಿ ಫ್ಯಾಕ್ಟರಿಯಿಂದ ಡಾಕ್ಯುಮೆಂಟ್ಗಳನ್ನು ತಗೊಂಡು ಹೊರಗಡೆ ಹೋಗುತ್ತಿದ್ದಾಗ ಅವನಿಗೆ ಅಲ್ಲಿ ಯಾರೋ ತಮ್ಮನ್ನು ಸಾಯಿಸಲು ನಿಂತಿದ್ದು ಆತನಿಗೆ ಗೊತ್ತಾಗಿ ಈಗ ನಾನು ಸೇಫಾಗಿ ಇಲ್ಲಿಂದ ಹೊರಗಡೆ ಹೋಗಬೇಕು ಅಂತ ರಾಮಾಚಾರಿ ಅಲ್ಲಿಂದ ಓಡು ಓಡಿ ಹೋಗುತ್ತಿದ್ದಾಗ ಸಕ್ಸೇನಾ ಕಡೆಯ ಗುಂಡಗಳು ರಾಮಾಚಾರಿಯನ್ನು ಹೊಡೆಯಲು ಬರುತ್ತಾರೆ. ಆಗ ಅವರೆಲ್ಲರೂ ರಾಮಾಚಾರಿ ಹೊಡೆಯುತ್ತಾನೆ. ಆದರೂ ಕೂಡ ಗುಂಡಗಳು ಆತನನ್ನು ಎಲ್ಲರೂ ಬಂದು ಹಿಡಿದುಕೊಳ್ಳುತ್ತಾರೆ. ಆಗ ಸಕ್ಸೇನಾ, ಮಾನ್ಯತಾ, ರಾಜಿ ಎಲ್ಲರೂ ರಾಮಾಚಾರಿಯ ಮುಂದೆ ಚಪ್ಪಾಳೆ ತಟ್ಟುತ್ತಾ welcome Ramachari ಅಂತ ಹೇಳುತ್ತಾ ಬರುತ್ತಾರೆ. ಆಗ ರಾಜಿಯು ತನಗೆ ನನಗೆ ಮೋಸ ಮಾಡಿದ್ದನ್ನು ಕಂಡು ರಾಮಾಚಾರಿ ರಾಜಿಗೆ ಬೈಯುತ್ತಾನೆ. ಆಗ ಮಾನ್ಯತಾ, ಯುದ್ಧ ಅಂತ ಬಂದಾಗ ಧರ್ಮ ಅಧರ್ಮ ಅಂತ ನೋಡಬಾರದು ರಾಮಾಚಾರಿ, ಬರೀ ಗೆಲ್ಲೋದು ಮಾತ್ರ ನೋಡಬೇಕು ಅಂತ ಹೇಳುತ್ತಾಳೆ. ಆಗ ಸಕ್ಸೇನಾ ರಾಮಾಚಾರಿ, ನೀನು ಗೊತ್ತಿಲ್ಲದೆ ನಾವು ತೋಡಿದ ಹಳ್ಳಕ್ಕೆ ಬಂದು ಬಿದ್ದುಬಿಟ್ಟೆ ಅಂತ ಹೇಳುತ್ತಾನೆ. ಆಗ ಮಾನ್ಯತಾ, ನಾವು ಎಲ್ಲರೂ ಒಮ್ಮೆಲೆ ಅಟ್ಯಾಕ್ ಮಾಡಿದ್ದರಿಂದ ರಾಮಾಚಾರಿ ಹೆದರಿಕೊಂಡಿದ್ದಾನೆ ಅಂತ ಹೆದರಿಕೊಂಡಿದ್ದಾನೆ ಅಂತ ಹೇಳಿದಾಗ ಅದಕ್ಕೆ ರಾಮಾಚಾರಿ, ತೂ ನಾನೇಕೆ ಹೆದರಲಿ, ಅನ್ಯಾಯ ಮಾಡಿದ ನೀವೇ ಹೆದರ್ಕೋತಾ ಇಲ್ಲ, ಸತ್ಯದಿಂದ ನ್ಯಾಯದಿಂದ ಇರುವ ನ್ಯಾಯಕ್ಕೆ ನಾನೇಕೆ ಹೆದರಲಿ ಹೆದರಲಿ ಅಂತ ಹೇಳಿ ಅವ ಅವನನ್ನು ಹಿಡಿದುಕೊಂಡು ಗುಂಡಗಳೆಲ್ಲ ಮತ್ತೆ ಮತ್ತೆ ಹೊಡೆದು ಅವರಿಂದ ಬಿಡಿಸಿಕೊಂಡು ಮಾನ್ಯತೆ, ನೀನು ನನಗೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಇರೋ ಪೂಜಾರಿ ಅಂತ ಹೇಳಿದೆ ತಾನೇ, ನನಗೆ ದೇವಸ್ಥಾನದಲ್ಲಿ ಪೂಜೆ ಮಾಡೋಕೆ ಬರುತ್ತೆ, ಈ ಕೈಲಿ ರುದ್ರಾಭಿಷೇಕ ಮಾಡೋಕ್ಕೂ ಬರುತ್ತೆ, ರುಂಡಾನು ಚೆಂಡಾಡೋಕ್ಕೂ ಬರುತ್ತೆ, ಈ ಕೈಲಿ ಅಕ್ಷತ ಹಾಕೋಕ್ಕೂ ಬರುತ್ತೆ, ದುಷ್ಟರನ್ನು ಸಂಹಾರ ಮಾಡೋಕ್ಕೂ ಬರುತ್ತೆ ಅಂತ ಹೇಳುತ್ತಾನೆ. ಆಗ ಸಕ್ಸೇನಾ ರಾಮಾಚಾರಿ, ನೀನು ಸುಧಾ ಮನುಷ್ಯ ಸುಧಾ ಸಾದಾ ಮನುಷ್ಯ ಅಲ್ಲ, ಫೈಟ್ ಮಾಡೋ ಹೀರೋ ಅಂತ ಈಗ ನನಗೆ ಗೊತ್ತಾಯ್ತು. ಏನೇ ಆಗಲಿ ಹೀರೋನ ಮುಂದೆ ಒಬ್ಬ ನನ್ನಂಥ ಡಾನ್ ಇಲ್ ಇರಬೇಕಲ್ವಾ? ಮಹಾಭಾರತದಲ್ಲಿ ಪಾಂಡವರಿಗೆ ಎಷ್ಟೇ ಶಕ್ತಿ ಇದ್ದರೂ ಅವರಿಗೂ ಸಾವು ಬರ ಬಂತಲ್ವಾ ಅಂತ ಹೇಳುತ್ತಾನೆ. ಆಗ ರಾಮಾಚಾರಿ, ಸಕ್ಸೇನ, ಮನುಷ್ಯರಿಗೆ ಅಷ್ಟೇ ಸಾವು ಬರೋದು, ಸತ್ಯಕ್ಕೆ ಯಾವತ್ತೂ ಸಾವು ಇಲ್ಲ. ನೀನು ಇವತ್ತು ನನ್ನ ಸಾಯಿಸಿದರೂ ಸತ್ಯ ಪರ ಹೋರಾಡುವ ಒಬ್ಬ ನಿನ್ನ ಸಾಯಿಸೋಕೆ ಬಂದೇ ಬರ್ತಾನೆ, ಅದನ್ನು ಅದನ್ನು ಮರಿಬೇಡ ಅಂತ ಹೇಳಿದಾಗ ಅದಕ್ಕೆ ಸಕ್ಸೇನ ಬರಲಿ, ಆದರೆ ಮೊದಲು ನಾನು ನಿನ್ನನ್ನು ಸಾಯಿಸ್ತೀನಿ ಅಂತ ಹೇಳಿ ರಾಮಾಚಾರಿಗೆ ಗುಂಡು ಹಾಕುತ್ತಾನೆ. ಆಗ ರಾಮಾಚಾರಿ ಆತನು ಹಾಕುವ ಗುಂಡಿನಿಂದ ತಪ್ಪಿಸಿಕೊಂಡು ಹೋಗುತ್ತಾನೆ. ಆಗ ಸಕ್ಸೇನ ತನ್ನ ಗುಂಡಾಗಳಿಗೆ ಅವನನ್ನು ತಪ್ಪಿಸಿಕೊಳ್ಳಲು ಬಿಡಬೇಡಿ, ಅವಳನ್ನು ಅವನನ್ನು ಹಿಡಿಯುವಂತೆ ಹೇಳುತ್ತಾನೆ. ಇತ್ತ ಚಾರು ಗಾಬರಿಯಿಂದ ರಾಮಾಚಾರಿಗೆ ಏನು ಅಪಾಯ ಆಗಿರುತ್ತದೋ ಅಂತ ಆತಂಕದಿಂದ ಅಳುತ್ತಾ ಕೂತ್ ಕುಳಿತಿರುತ್ತಾಳೆ. ಆಗ ಜಾನಕಿ, ಅಳಬೇಡ ಚಾರು, ಯಾರು ಕೈ ಬಿಟ್ಟರು ಆ ಭಗವಂತ ನಿಮ್ಮ ನಮ್ಮ ಕೈ ಬಿಡಲ್ಲ, ನಮ್ಮನ್ನು ಕಾಪಾಡ್ತಾನೆ. ಮೊದಲು ಹೋಗಿ ದೇವರ ಮುಂದೆ ದೀಪ ಹಚ್ಚು, ನಿನ್ನ ಗಂಡಿಗೆ ಏನೂ ಏನೂ ಆಗಬಾರ್ದು ಅಂತ ದೇವರಿಗೆ ಕೈ ಮುಗಿದು ಕೇಳು ಅಂತ ಹೇಳುತ್ತಾಳೆ. ಆಗ ಚಾರು ಎದ್ದು ಬಂದು ದೇವರಿಗೆ ದೀಪ ಹಚ್ಚಿ ಕೈ ಮುಗಿದು, ದೇವರೇ, ನನ್ನ ರಾಮಾಚಾರಿ ಯಾರಿಗೂ ಮೋಸ ಮಾಡಿಲ್ಲ, ಯಾರ ಮನಸ್ಸನ್ನು ನೋಯಿಸಿಲ್ಲ, ಬೀದಿಲಿ ನಿಂತ ಹೆಂಗಸು ಮೇಲೆ ಕನಿಕರ ತೋರಿಸಿ ಅವಳಿಗೆ ಸಹಾಯ ಮಾಡಬೇಕು ಅಂತ ಅವಳನ್ನು ಮನೆಗೆ ಕರ್ಕ ಕರ್ ಕರೆದುಕೊಂಡು ಬಂದ. ಬಂದು ಒಳ್ಳೆಯದು ಮಾಡೋರಿಗೆ ಒಳ್ಳೆಯದು ಆಗುತ್ತೆ ಅನ್ನೋದು ನಿಜಾನೇ ಆಗಿದ್ದರೆ ನನ್ನ ರಾಮಾಚಾರಿಗೆ ಯಾವುದೇ ಅಪಾಯ ಆಗದೇ ಇರೋ ಥರ ನೀನೇ ನೋಡಿಕೋ, ರಾಮಾಚಾರಿ ಕ್ಷೇಮವಾಗಿ ಬರುವ ಹಾಗೆ ಮಾಡು. ರಾಮಾಚಾರಿ ದೇವರ ಕೆಲಸವನ್ನು ಮಾಡೋನು, ಅವನು ಯಾರನ್ನು ಮರೆತರೂ ನಿನ್ನನ್ನು ಮಾತ್ರ ಮರೆಯೋದಿಲ್ಲ ಅಂತ ನನ್ನ ರಾಮಾಚಾರಿಗೆ ಯಾವುದೇ ತೊಂದರೆ ಮಾಡಬೇಡ. ಒಂದು ವೇಳೆ ರಾಮಾಚಾರಿಗೆ ಏನೇ ಏನಾದರೂ ಆಗೋ ಆಗೋದೇ ಇದ್ದರೆ ಅದಕ್ಕೂ ಮುಂಚೆ ನನಗೆ ಆಗಿಬಿಡಲಿ ಅಂತ ದೇವರನ್ನು ಬೇಡಿಕೊಳ್ಳುತ್ತಾಳೆ. ಆಗ ಜಾನಕಿ ಅಜ್ಜಿ ಎಲ್ಲರೂ ಹಾಗೆ ಹೇಳಬೇಡ ಚಾರು ಅಂತ ಅವಳನ್ನು ಸಮಾಧಾನ ಮಾಡುತ್ತಾರೆ. ಆಗ ಚಾರು, ಅತ್ತೆ, ಈಗ ನನ್ನ ಮನಸ್ಸಿನಲ್ಲಿ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು ಅಂತ ಹೇಳುತ್ತಾಳೆ. ಆಗ ಜಾನಕಿ, ನಿನಗೆ ಸಮಾಧಾನ ಆಗಿದೆ, ಆದರೆ ನನಗೆ ಮಾತ್ರ ಇನ್ನೂ ಸಮಾಧಾನ ಆಗ್ತಾ ಇಲ್ಲಮ್ಮ. ನನ್ನ ಮಕ್ಕಳಿಗೆ ಏನಾಗುತ್ತೋ ಅಂತ ಭಯ ಆಗ್ತಿದೆ, ನನಗೆ ಹೊಟ್ಟೆಯಲ್ಲಿ ಯಾಕೋ ಸಂಕಟ ಸಂಕಟವಾಗ್ತಿದೆ ಅಂತ ಹೇಳಿದಾಗ ಅಜ್ಜಿ ಜಾನಕಿ ಮತ್ತು ಚಾರುಗೆ ಒಳ್ಳೆ ಮಾತನ್ನು ಹೇಳಿ ಸಮಾಧಾನ ಮಾಡುತ್ತಾಳೆ. ಆದರೂ ಜಾನಕಿಗೆ ಯಾಕೋ ಸಮಾಧಾನವೇ ಆಗುವುದಿಲ್ಲ. ಇತ್ತ ಸಕ್ಸೇನ ಕಳಿಸಿದ ಗುಂಡಗಳು ತಪ್ಪಿಸಿಕೊಂಡು ಹೋಗುತ್ತಿದ್ದ ರಾಮಾಚಾರ್ಯನ ಹಿಡಿದು ಹೊಡೆದು ಫ್ಯಾಕ್ಟರಿಯಲ್ಲಿ ಕಟ್ಟಿಹಾಕಿ ಸಕ್ಸೇನ ಮತ್ತು ಮಾನ್ಯತಾ ಇಬ್ಬರು ಆತನಿಗೆ ಬೈಯುತ್ತಾ ಹೊಡೆಯುತ್ತಾರೆ. ಮತ್ತು ಸಕ್ಸೇನ, ಮಾನ್ಯತಾ, ನಾನು ಬೀಗರು ಆಗ್ತಿದ್ದೀವಿ, ನಿನ್ನನ್ನು ಸಾಯಿಸಿ ಅವರ ಮಗಳು ಚಾರುವನ್ನು ನನ್ನ ಮಗಳ ಜೊತೆ ಮಗನ ಜೊತೆ ಮದುವೆ ಮಾಡ್ತೀನಿ ಅಂತ ಹೇಳಿ ನಗುತ್ತಾನೆ. ಇಲ್ಲಿಗೆ ಎಪಿಸೋಡ್ ಮುಗಿಯುತ್ತೆ. ಧನ್ಯವಾದಗಳು.